ಅಂತ ಬರ್ತೈತೆ ನನ್ನ ಕೂಸು, ಮುದ್ದುಗಿನಿ ಆಗೈತೆ, ಮೂತಿ ಎಲ್ಲ ಗಲೀಜು ಮಾಡ್ಕೊಂಡೈತೆ. ನನ್ನ ಮಾತಾಡ್ಸುತ್ತೆ ಕೊಂಬರುತ್ತೆ ಅಲ್ವಾ? ನನ್ನ ಮಾತಾಡ್ಸಿದ್ರೆ ಕೊಂಬರುತ್ತೆ, ಇಲ್ಲಾಂದ್ರೆ ಸುಮ್ಮನೆ ಇರುತ್ತೆ. ಆರದು ಗಿನಿ, ನನ್ನ ಮಗಳು ಮುದ್ದುಗಿನಿ ಆಗವಳೆ. ಅಮ್ಮ ಜುಟ್ಟಾಕಿದ್ರೆ ಕಿತ್ತು ಬಿಸಾಕ್ತಾಳೆ. ಅಮ್ಮ ಬಂಗಾಲಿ, ಅಮ್ಮ ಅಮ್ಮ ಯಾರೇನಂದ್ರೂ ಪರವಾಗಿಲ್ಲ, ಮನೆ ಕೊಡದೇ ಇದ್ರೂ ಪರವಾಗಿಲ್ಲ, ನಾನೇನು ತಲೆ ಕೆಡಿಸ್ಕೊಳ್ಳಲ್ಲ, ನಿನ್ನನ್ನೆಲ್ಲೂ ಬಿಡಲ್ಲ ಮಗಳೇ. ನಾನು ಯಾವಾಗಲೂ ನಿನ್ನ ಜೊತೆಲೇ ಇರಬೇಕು ಅಲ್ವಾ ಮಗಳು? ಓನಂದ್ರು ಕುಚ ನಿನ್ನ ಅಮ್ಮ ಮುದ್ದು ಅಂದ್ರ, ಅಮ್ಮ ಬಂಗಾಲಿ ಅಂದ್ರ. ಇಲ್ಲಿ ಮಗಳು ಅಮ್ಮ, ಏ ಚಾರು ಬಾಯ್, ಚಾರು ಬಾಯ್. ಕಳ ಗಗ ಗಗ ಮಲಿ ಗಗ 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 ಬಂತು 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 ಗಗ್ಗ. ನಾನು ಬಿಡಲ್ಲ ಹೋಗು, ನಾನು ಬಿಡಲ್ಲಪ್ಪ, ಇನ್ನೂ ಹಾಸಿಗೆ ಎತ್ತಾಕಿಲ್ಲ ಮಲಗಿರೋದು. ಬಂಗಲಿ ಯಾರದು ಚಣ್ಗಿನಿ ಯಾರದು? ಓ ನಂದು ಕುಚ್ಚ ನಿನಗೆ ಹೊಟ್ಟೆ ಹಚ್ಚುತ್ತೆ ಮಗಳು, ನಿನಗೆ ಹೊಟ್ಟೆ ಹಚ್ಚುತ್ತೆ, ಹೊಟ್ಟೆ ಹಚ್ಚುತ್ತೆ ನಿಂಗೆ. ಓನಂದ್ರು ಬಾ, ಹೋಯ್ತು ಓನ್ ಬಾಯ್, ನಾನು ಹೋಯ್ತೀನಿ ಬಾಯ್ ಅಮ್ಮ ಬಾಯ್. Hi friends, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ಚಾರ್ವಿ ಫ್ರೆಂಡ್ಸ್, ಇವತ್ತಿನ ವ್ಲಾಗು ಚಾರ್ವಿ ಜೊತೆಯಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ತುಂಬ ತುಂಟಿಯಾಗಿದ್ದಾಳೆ, ಎಷ್ಟು ತೀಟೆ ಮಾಡ್ತಾಳೆ ಅಂದರೆ ಅಷ್ಟು ತೀಟೆ ಮಾಡ್ತಾಳೆ. ಅಮ್ಮು ಇಲ್ಲಿ ಬಾಯ್ ಅಮ್ಮು. ತುಂಬ ತೀಟೆ ಮಾಡ್ತಾಳೆ, ತುಂಬಾ ತೀಟೆ ಕಲ್ತಿದ್ದಾಳೆ. ಇವತ್ತು ನಾನು ಮಲಗಿದ್ದವಳನ್ನ ಆಲ್ಮೋಸ್ಟ್ ನಾವು ಹಾಲಲ್ಲೇ ಅಲ್ವಾ ಮಲಗೋದು, ಮಲಗಿದ್ದವಳನ್ನ ಏಳೋವರೆಗೂ ಬಿಟ್ಟಿಲ್ಲ, ಅಷ್ಟು ತೀಟೆ ಮಾಡ್ತಾಳೆ. ಅಮ್ಮು ನಾನು ಬಾಯ್ ಹೋಗ್ತೀನಿ ಅಮ್ಮು, ಬಾಯ್ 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 ಅಮ್ಮು. ನೋಡಿ ಹೆಂಗೆ ಬರ್ತಾಳೆ ಇವಾಗ. ಅಮ್ಮು ಬಾಯ್. ಅಲ್ಲೋಗ್ಲಿ ನಿನ್ನ ಬಿಟ್ಟು ಕುಸೆ ನಾನು, ಅಲ್ಲೋಗ್ಲಿ ನೀನು ನನ್ನ ಮುದ್ದುಗಣಿ ಬಂಗಾರಿ, ನಿನ್ನ ನಾನೆಲ್ಲೂ ಬಿಟ್ಟೋಗಲ್ಲ. ಫ್ರೆಂಡ್ಸ್, ನಿನ್ನೆ ಮಳೆ ಅಂದರು ಮಳೆ ಬೆಂಗಳೂರಲ್ಲಿ, ಹಂಗಾಗಿ ಬಟ್ಟೆ ವಾಶ್ ಮಾಡಿರೋದೆಲ್ಲ ಒಳಗೆ ಹಾರಾಕ್ಬಿಟ್ಟು ಬೆಡ್ ಮೇಲೆ ಹಾರಾಕ್ಬಿಟ್ಟು ಒಣಗಿಸೋ ಪರಿಸ್ಥಿತಿಗೆ ಬಂದಿದೆ. ನಿನ್ನೆ ಮೆಂತ್ಯ ಹಾರಾಕಿದ್ನಲ್ಲ ನೋಡಿ, ಆಲ್ಮೋಸ್ಟ್ ಒಣಗಿಬಿಟ್ಟಿದೆ. ಇವತ್ತು ಹೇರ್ ಪ್ಯಾಕಿಗೋ ಏನಕ್ಕಾದ್ರೂ ಯೂಸ್ ಮಾಡ್ಕೊತೀನಿ, ಇಲ್ಲಾಂದರೆ ದೋಸೆಗೆ ಹಾಕಿದಾಗ ದೋಸೆಗೆ ಯೂಸ್ ಆಗುತ್ತೆ. ಇವತ್ತು ಫ್ರೆಂಡ್ಸ್ 10 ಗಂಟೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಬರುವ ಬೆಲ್ಲೈಕಾನ್ ಕೂಡ ಕ್ಲಿಕ್ ಮಾಡಿ ಆಯಿತಾ. ಹೊಸ ಹೊಸ ಇನ್ಫಾರ್ಮೇಷನ್ ವೀಡಿಯೋದೊಂದಿಗೆ ಸಿಗ್ತೀನಿ ದಿನೇ ದಿನೇ.
ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ಫ್ರೆಂಡ್ಸ್, ಇವತ್ತು ಕಾಳೆಲ್ಲ ಸ್ವಲ್ಪ ಕ್ಲೀನ್ ಮಾಡೋದಿತ್ತು, ಹಂಗಾಗಿ ಅನ್ನ ರಸಮ್ಮು ನೆನ್ನೆದೇ ಇತ್ತಲ್ಲ, ಅದನ್ನೇ ತಿನ್ಕೊಳ್ಳೋಣ ಅಂದ್ಬಿಟ್ಟು ಏನೂ ಮಾಡಿಲ್ಲ. ಸಾಂಬಾರನ್ನ ಬಿಸಿಗಿಟ್ಬಿಟ್ಟು ಇವಾಗ ಸ್ವಲ್ಪ ಕಾಳುಗಳು ಫ್ರೆಂಡ್ಸ್, ನಮ್ಮ ಮನೆಗೆ ಲೈಫಲ್ಲೇ ಯಾವತ್ತೂ ಹುಳಾಗಿದ್ದ ದಿನ ಇದ್ದಿಲ್ಲ. ಅದು ಏನೋ ನಮ್ಮ ಗ್ರಾಚಾರ ಕೆಟ್ಟಾಗ ಹುಲ್ಲು ಕೂಡ ಅದೇನೋ ಹೇಳ್ತಾರೆ, ಹುಲ್ಲು ಕೂಡ ಹಾವಾಗುತ್ತೆ ಅಂತನೋ ಏನೋ ಹೇಳ್ತಾರೆ. ನನಗೆ ಗಾದೆ ಅಷ್ಟು ಚೆನ್ನಾಗಿ ಬರಲ್ಲ. ನೋಡಿ, ಇವು ಹುಳಾಗ್ಬಿಟ್ಟವೆ. ಇವತ್ತು ಸ್ವಲ್ಪ ಇವನ್ನೆಲ್ಲ ಕ್ಲೀನ್ ಮಾಡಿಡೋ ಕೆಲಸ ಕೂಡ ಇದೆ ನನಗೆ. ಸುಮ್ಮನೆ ಅಪ್ಪು ಬೈತಾರೆ, ತಂದು ತಂದು ವೇಸ್ಟ್ ಮಾಡಬೇಡ ಅಮ್ಮು, ಒಂದೊಂದು ಕಾಳಲ್ಲೂ ಒಂದೊಂದು ಕಾಳು ಬೆಳಿಬೇಕಾದ್ರೆ ರೈತರು ಎಷ್ಟು ಕಷ್ಟ ಬಿದ್ದಿರ್ತಾರೆ, ರೈತರು ಮಕ್ಕಳಾಗಿ ನಾವು ಈ ಥರ ಮಾಡೋದು ತಪ್ಪಲ್ವಾ ಅಂತ. ಬಟ್ ನಾನು ಯಾವತ್ತೂ ಏನೂ ವೇಸ್ಟ್ ಮಾಡಲ್ಲ ಫ್ರೆಂಡ್ಸ್. ನನ್ನ ಪ್ರಕಾರ ನಮ್ಮ ಮನೇಲಿ ಏನೂ ವೇಸ್ಟ್ ಆಗಲ್ಲ. ಏನೋ ನನ್ನ ಗ್ರಾಚಾರ ಕೆಟ್ಟೋ ಏನೋ ವೇಸ್ಟ್ ಆಗಿದೆ. ನೋಡಿಕೊಂಡು ಹುಳ ಎಲ್ಲ ಕ್ಲೀನ್ ಮಾಡಿಡಬೇಕು ಇವತ್ತು ಎಷ್ಟಾಗುತ್ತೋ ಅಷ್ಟು. ಆಮೇಲೆ ಇನ್ನೊಂದು, ಮನೆ ಖಾಲಿ ಮಾಡಬೇಕಲ್ಲ ಫ್ರೆಂಡ್ಸ್, ಹಂಗಾಗಿ ಮನೆಗೆ ರೇಷನ್ ಕೂಡ ಏನೂ ತರಲ್ಲ. ಇದ್ದಿದ್ರಲ್ಲೇ ಮನೆ ಖಾಲಿ, ಮನೆ ನೋಡಿ ಮನೆ ಸಿಕ್ಕಿ ಮನೆ ಖಾಲಿ ಮಾಡೋವರೆಗೂ ಇದ್ದಿದ್ರಲ್ಲೇ ಮೇಂಟೈನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸುಮ್ಮನೆ ತಂದು ಅಲ್ಲಿಗೆ ಹೋದ್ಮೇಲೆ ಈಗ ಮತ್ತೆ ಏನು ತರೋದೇನು ತಪ್ಪಲ್ಲ, ಆಯಿತಾ? ಸುಮ್ಮನೆ ಇವಾಗ ಈ ಹುಳಾಗಿರೋ ಕಾಳು ಜೊತೆ ಹೊಸ ಕಾಳು ತಂದು ಮಿಕ್ಸ್ ಮಾಡಿದ್ರೆ ಅದು ಕೂಡ ಹುಳಗಳಾಗುತ್ತೆ. ಹಾಗಾಗಿ ತರೋದೇ ಬೇಡ ಅಂತ ಅಂದ್ಕೊಂಡಿದ್ದೀನಿ. ಅಪ್ಪು ಕೂಡ ಅದೇ ಹೇಳಿದ್ರು, ರೇಷನ್ ಎಲ್ಲ ತರೋದು ಬೇಡ ಅಮ್ಮು, ಇರೋ ಕಾಳನ್ನ ಹುಳಾಗಿದಾವೆ ಹೆಂಗೆ ಅಂತ ನೋಡ್ಬಿಟ್ಟು ಎತ್ತಿಕ್ಬಿಡು, ಒಂದು ಸರ್ತಿ ಇರೋದ್ರಲ್ಲೇ ಮೇಂಟೈನ್ ಮಾಡ್ಕೊಳ್ಳೋಣ. ಸೊ ಸ್ವಲ್ಪ ಉಳಿದಿದೆ, ಅದಕ್ಕೆ ರೇಷನ್ ಈ ಸರ್ತಿ ಬಾಕ್ಸ್ಗಳೇನು ಫಿಲ್ ಆಗಿಲ್ಲ, ಇಲ್ಲಾಂದರೆ ತುಂಬ ತುಂಬ ಇರುತ್ತೆ ನಮ್ಮ ಮನೇಲಿ. ಏನು ಖಾಲಿಯಾಗಿದೆ ನೋಡ್ಬಿಟ್ಟು, ಏನು ಹುಳ ಆಗಿದೆ ನೋಡ್ಬಿಟ್ಟು ಎತ್ತಿಕ್ಕು, ಖಾಲಿಯಾಗಿರೋದನ್ನ ಲೀಸ್ಟ್ ಕೂಡ ಬರ್ದಿಡಮ್ಮು ಅಂತ ಹೇಳೋದ್ರು. ಇವತ್ತು ಆ ಕೆಲಸ ಕೂಡ ಮಾಡೋದಿದೆ. ಕಾಳು ಹುಳಾಗಿರೋದನ್ನ ಕೇರ್ಬಿಟ್ಟು ಮಡಗ್ತೀನಿ ಫ್ರೆಂಡ್ಸ್. ಅಕ್ಕಿ ಕೂಡ ಹುಳಾಗಿದೆ. ಇದು ಬಾಗ್ನಕ್ಕೆ ಇನ್ನೇನು ಗೌರಿ ಹಬ್ಬ ಬಂತಲ್ಲ, ಅಕ್ಕರಿಗೆ ಬಾಗ್ನ ಕೊಡಬೇಕು. ಹಂಗಾಗಿ ಮನೆಯಿಂದ ಕಾಯಿ ತರಿಸಿದ್ದೆ. ಕಾಯಿ ಕೂಡ ಕ್ಲೀನ್ ಮಾಡಿಡಬೇಕು, ಯಾವಾಗ ಟೈಮ್ ಆಗುತ್ತೋ ಗೊತ್ತಿಲ್ಲ. ಅಕ್ಕಿ ಕೂಡ ಹುಳಾಗಿದೆ, ಅದು ಕೂಡ ನೋಡಿ ಪಲಾವ್ ಎಲ್ಲ ಹಾಕಿಟ್ಟು ಹುಳಾಗೈತೆ, ಅದು ಕೂಡ ಕ್ಲೀನ್ ಮಾಡಿಡಬೇಕು. ನಾನು ನನ್ನ ಲೈಫಲ್ಲಿ ಯಾವ ಮನೆಯಲ್ಲೂ ನೋಡಿಲ್ಲ ಕಾಳು ಕಡ್ಡಿ ಉಳಿಸಿದ ದಿನ ಇಲ್ಲ, ಇಲ್ಲೇ ಹಿಂಗಾಗಿರೋದು. ಏನೂ ಮಾಡೋಕ್ಕಾಗಲ್ಲ, ಎಲ್ಲ ಬೇಕಂತ ಆಗಲ್ಲ, ನಮ್ಮ ಮನೆ ಬರ ಕೆಟ್ಟಿದೆ, ಯಾರ ಮೇಲೂ ದೂಷಿಸೋಕ್ಕಾಗಲ್ಲ. ಹಂಗಾಗಿ ರೇಷನ್ಸ್ ಏನೂ ತೊಗೊಳಲ್ಲ, ಇರೋದ್ರಲ್ಲೇ ಮೇಂಟೈನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ.
ಅಮ್ಮು ಡಾರ್ಲಿಂಗು, ನನ್ನ ಮಗಳು ಅಮ್ಮ ತೀಟೆ ತೀಟೆ ನನ್ನ ಮಗಳು. ಅಮ್ಮ, ನಾನು ಇವಾಗ ಬಾಯಿ ಹೋಗ್ತೀನಿ ಕಣೆ. ಏಯ್ ಅಮ್ಮೋ,
ಅಮ್ಮೋ, ಏಯ್ ಇಲ್ಲಿ ನಾನು ಬಾಯಿ ಹೋಗ್ತೀನಿ, ನಿನ್ನ ಕರ್ಕೊಂಡು ಹೋಗಲ್ಲ ನಾನು. ಅಮ್ಮು ಬಾಯ್, ನನ್ನ ಹತ್ರ ಏನು ಬಂದು ನಿಂದು ಓಡಿಬೇಡ, ಹೋಗು. ಅಮ್ಮು ಬಾಯ್, ಅಮ್ಮು ಬಾಯ್, ನಾನು ಹೋಯ್ತೀನಿ. ಅಮ್ಮು ಸೆಕೆಂಡ್ ಸೆಕೆಂಡ್. ಅಬ್ಬ ಅಪ್ಪ ಕಚ್ಚು ಕುಡ್ದು. ಅಪ್ಪ ಏನು ಹೇಳೋಯ್ತು ಮಮ್ಮಿಗೆ? ಕಚ್ಚು ಕುಡ್ದು ಅಂತ ತಾನೇ ಹೇಳೋಗಿದ್ದು. ಸೆಕೆಂಡ್ ಕೊಡು, ಸೆಕೆಂಡ್ ಸೆಕೆಂಡ್ ಅಮ್ಮು, ಅಮ್ಮು ಸೆಕೆಂಡ್ ಸೆಕೆಂಡ್. ಕಟ್ಟಾಕ್ತೀನಿ ಇಲ್ಲ ಅಂದರೆ, ಸೆಕೆಂಡ್ ಕೊಟ್ಟಿಲ್ಲ ಅಂದರೆ. ಸೆಕೆಂಡ್ ಸೆಕೆಂಡ್ ಅಮ್ಮು. ಕಚ್ಕುಡ್ದು ಹೋಗಮ್ಮ ನೀನು, ನಾನು ಮಾತಾಡ್ಸಲ್ಲ ನಿನ್ಗೆ, ಊಟ ಇಡಲ್ಲ. ತೀಟೆ ಮಾಡ್ತೀಯ ನೀನು, ಊಟ ಇಡಲ್ಲ ನಾನು ನಿಂಗೆ ಆಡಿದ್ರೆ. ಹೋಗು ನಿನ್ನ, ನಾನು ಎತ್ಕೊಳ್ಳಲ್ಲ ನಾನು ನಿನ್ನ. ಫ್ರೆಂಡ್ಸ್, ತುಂಬ ತುಂಟಿ ಆಗಿಬಿಟ್ಟಿದ್ದಾಳೆ ನನ್ನ ಮಗಳು. ಏ ಅಮ್ಮು, ಅಪ್ಪನ ಚಾರ್ಜರ್ ಅಮ್ಮು. ತುಂಬ ತೀಟೆ ಮಾಡ್ತಾಳೆ ಫ್ರೆಂಡ್ಸ್, ಎಷ್ಟು ತೀಟೆ ಆಡ್ತಾಳೆ ಅಂದರೆ. ಏಯ್ ಚಾರ್ಜರ್ ಬಿಡ್ತೀಯ ನೀನು? ಇನ್ನೂ ಕಚ್ಚಾಕ್ಬಿಡ್ತೀಯ? ಅಪ್ಪ ಬಿಡ್ತಾನೆ, ನಮ್ಮಿಬ್ರು ಇಬ್ರಿಗೂ ಏಟ್ ಕೊಡ್ತಾನೆ ಬಂದಾಗ. ಹೋಗಿ ನೀನು ಬ್ಯಾಡ್ ಗರ್ಲ್ ಆಗ್ತಿದೀಯ ಇತ್ತೀಚೆಗೆ. ನಿನ್ನ ರೋಡಲ್ಲಿ ಬಿಡ್ತೀನಿ ನಾನು, ತೊಗೊಂಡೋಗಿ ಎಲ್ಲಾದರೂ ಹೋಗು ನೀನು, ನಮಗೆ ಬೇಡ. ಹೋಗು ಮನೆಯಿಂದ ಆಚೆ. ಹೇಳಿದ ಮಾತು ಕೇಳಲ್ಲ ಅಂದಮೇಲೆ ಏನಕ್ಕೆ ಮನೇಲಿ ಇರ್ಬೇಕು ನೀನು? ಆ ಸೆಕೆಂಡ್ ಕೊಡು, ಸೆಕೆಂಡ್ ಸೆಕೆಂಡ್ ಚಾರು, ಸೆಕೆಂಡ್ ಕೊಡು. ಕೊಡಲ್ವಾ? ಆಯಿತು, ಹಂಗೆ ಇರು, ಮಂಗ ಥರ ನೋಡ್ಕೊಂಡು ಹಂಗೆ ಇರು. ಬಾಯ್, ನಾನು ಹೋಗ್ತೀನಿ. ನಿನ್ಗೆ ಊಟನೂ ಇಡಲ್ಲ, ಎಂಥದ್ದು ಇಡಲ್ಲ. ಬಾಯ್ ಅಮ್ಮು. ಮೂತಿ ಎಲ್ಲ ಗಲೀಜು ಮಾಡ್ಕೊಂಡವಳೆ ಫ್ರೆಂಡ್ಸ್, ನೆನೆ ಕೆಸರಲ್ಲಿ ಓಡ್ತಾವಳೆ, ಕಾಲೆಲ್ಲ ಗಲೀಜಾಗವೆ. ಮೊನ್ನೆ ಅಷ್ಟೇ ಸ್ನಾನ ಮಾಡಿಸಿದ್ದೆ. ಇಷ್ಟು ಗಲೀಜು ಮಾಡ್ಕೊಂಡ್ರೆ ದಿನ ಇವಳು ಕೆಲಸ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕೆ ಆಗುತ್ತಾ? ನಾನು ಹೋಯ್ತೀನಿ, ಬಾಯ್. ಫ್ರೆಂಡ್ಸ್, ನನಗೆ ಒಬ್ಬರು ಅಂದರೆ ಈ ಶಾಸ್ತ್ರ ಹೇಳ್ತಾರಲ್ಲ, ಅವ್ರು ಹೇಳಿದ್ರು ಮನೆಗೆ ಏನಾದರೂ ಕೆಟ್ಟದಾಗುತ್ತೆ, ಇಲ್ಲ ಅಂದರೆ ಮನೆ ಆಗ್ಬತ್ತಾ ಇಲ್ಲ, ಮನೆಯಲ್ಲಿ ಅಂದರೆ ಮುನ್ಸೂಚನೆಗಳು ಏನಾದರೂ ಆಗುತ್ತೆ, ಆಮೇಲೆ ಈ ಥರ ಎಲ್ಲ ಆದಾಗಲೇ ಅಂತೆ ಮನೇಲಿ ಉಪ್ಪು ನೀರಾಗೋದು, ಆಮೇಲೆ ಕಾಳು ಕಡ್ಡಿ ಹುಳಾಗೋದು, ಅಕ್ಕಿ ಹುಳಾಗೋದು, ರಾತ್ರಿ ಮಾಡಿಟ್ಟು ಅನ್ನ ಬೆಳಗ್ಗೆ ಹೊತ್ತು ಹುಳಾಗೋದು, ಇದೆಲ್ಲ ಆಗುತ್ತಂತೆ. ಅಂದರೆ ಮನೇಲಿ ಏನಾದರೂ ಕೆಟ್ಟದಾಗ್ತೈತೆ, ಕೆಟ್ಟದ್ದು ನಡೀತೈತೆ, ದುಷ್ಟಶಕ್ತಿಗಳಿಂದ ತೊಂದರೆ ಆಗ್ತೈತೆ ಅನ್ನೋದು ಗೊತ್ತಾದಾಗಲೇ ಅಂತೆ ಇಷ್ಟೆಲ್ಲ ಇದೆಲ್ಲ ಆಗೋದು. ಸೊ ನಮ್ಮ ಮನೇಲಿ ಏನಾಗ್ತಾಯಿತ್ತೋ ಏನೋ ಗೊತ್ತಿಲ್ಲ. ನಮಗೆ ಸ್ಟಾರ್ಟಿಂಗಲ್ಲಿ ನಂದಿ ಬಾಗಿಲು ಮನೆ ಆಗ್ಬರುತ್ತೆ ಅಂತ ಹೇಳಿದ್ರು. ಅದಾದಮೇಲೆ ನೋಡಿದ್ರೆ ಅಂದರೆ ಅಪ್ಪು ಹೆಸ್ರಿಗೆ ಆಗ್ಬರುತ್ತೆ, ನಿಮ್ಮ ಹೆಸ್ರಿಗೇನು ಆಗ್ಬರಲ್ಲ ಅಂತ ಹೇಳಿದರು. ಬಟ್ ಅದಾದಮೇಲೆ ಇವಾಗ ಮನೆ ಆಗ್ಬತ್ತಾ ಇಲ್ಲ ಅಂತನೂ ಗೊತ್ತಾಗ್ತಾ ಇಲ್ಲ, ಕೈ ಬಾಯಿ ಹಿಡಿತಾ ಇಲ್ಲ ನಮಗೆ. ದುಡಿಯೋದು ಮಾತ್ರ ಡೈಲಿ ಅಪ್ಪು ದುಡಿತಾವ್ರೆ, ಅದು ಎಲ್ಲೋಯ್ತೈತೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಸೊ ಹಾಗಾಗಿ ಕಾಳು ಕಡ್ಡಿಗಳೆಲ್ಲ ಉಳ್ತಿದ್ದಾವೆ, ಹೆಸ್ರು ಕಾಳು, ಮಸೂರ್ ದಾಲು ಮತ್ತು ಉದ್ದಿನಬೇಳೆ ಎಲ್ಲ ಕಾಳು, ಪ್ರತಿಯೊಂದು ಕಾಳು ಕಡ್ಡಿಗಳೆಲ್ಲ ಉಳ್ತಿದ್ದಾವೆ, ಅಕ್ಕಿಗಳೆಲ್ಲ ಉಳ್ತವೆ. ಹಂಗಾಗಿ ಅಪ್ಪು ಇನ್ನು ಬೇರೆ ಮನೆಗೆ ಹೋಗೋರ್ಗು ರೇಷನ್ ತರೋದು ಬೇಡ ಅಮ್ಮು, ಇವನ್ನೇ ಕ್ಲೀನ್ ಮಾಡಿ ಇಟ್ಕೊಳ್ಳೋಣ, ಚೆನ್ನಾಗಿರೋದು ಆರಿಸಿಟ್ಕೊ, ಚೆನ್ನಾಗಿಲ್ದಿರೋದು ಬಿಸಾಕು ಅಂತ ಹೇಳಿದರು. ಹಂಗಾಗಿ ಇವತ್ತು ಆರಿಸೋ ಕೆಲಸ ಕೂಡ ಮುಗಿಸ್ಕೊತಾ ಇದ್ದೀನಿ. ನನ್ನ ಕೈಯಲ್ಲಿ ಕೂಡ ಆಗಲ್ಲ ಫ್ರೆಂಡ್ಸ್, ಇವಾಗ ಆಗಲೇ 5 ಮಂತ್ಸ್ ಅಲ್ವಾ. ಇಷ್ಟು ದಿವಸ ಒಂಥರ ಇತ್ತು, ವಾಮಿಟಿಂಗು, ಸುಸ್ತು, ಈ ಥರ. ಇವಾಗ ಒಂಥರ ಹೆಂಗೆ ಅಂದರೆ ಜಾಸ್ತಿ ಹೊತ್ತು ನಿಂತ್ಕೊಂಡ್ರೆ ಕೈಕಾಲು ಊದ್ಕೊಳ್ಳೋದು ಈ ಥರ ಎಲ್ಲ ಆಗ್ತೈತೆ. ಏನು ಮಾಡೋಕ್ಕಾಗಲ್ಲ, ಯಾಕಂದರೆ ನಾವು ಸಿಂಗಲ್ ಆಗಿರೋದ್ರಿಂದ ಎಲ್ಲನೂ ಮೇಂಟೈನ್ ಮಾಡಬೇಕು. ನಮಗೂ ಈಗ ಅತ್ತೆ ಮಾವ ಎಲ್ಲ ಗಟ್ಟಿಗಿದ್ದು ಎಲ್ಲ ಚೆನ್ನಾಗಿದ್ದಿದ್ರೆ ನಮಗೂ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ನಾವೇ ಮಾಡಿಕೊಂಡು ನಾವೇ ನೋಡಿಕೊಂಡು ನಾವೇ ನಮ್ಮ ಲೈಫ್ಗಳನ್ನ ಲೀಡ್ ಮಾಡೋ ಪರಿಸ್ಥಿತಿಗಳು ಬರ್ತಾ ಇರಲಿಲ್ಲ. ಬಟ್ ಏನೂ ಮಾಡೋಕ್ಕಾಗಲ್ಲ, ಅಮ್ಮ ಕೂಡ ಸಿಂಗಲ್ ಪೇರೆಂಟ್ ಆಗಿರೋದ್ರಿಂದ ನನ್ನ ಮಗು ನೋಡ್ಕೋಬೇಕು, ತಂಗಿ ಮಗುನೂ ನೋಡ್ಕೋಬೇಕು. ಹಂಗಾಗಿ ಅಮ್ಮನೂ ಈಗ ನನ್ನ ನೋಡ್ಕೊ ಬಾ ಅಂತ ಕರೆಯೋಕ್ಕಾಗಲ್ಲ. ಅವರು ಸಿಂಗಲ್ ಪೇರೆಂಟ್ ಇರೋದ್ರಿಂದ ದನ ನೋಡ್ಕೋಬೇಕು. ಇವಾಗ ಸಸಿ ಇಟ್ಟಿದ್ದೀವಿ, ಬೋರ್ ಹಾಕ್ಸಿದ್ದೀವಿ, ಬೋರ್ ಹತ್ರ ನೋಡ್ಕೋಬೇಕು, ಎಲ್ಲನೂ ಮೇಂಟೈನ್ ಮಾಡ್ತಾರೆ ಅಮ್ಮ ಕೂಡ. ಅಮ್ಮನ ತಪ್ಪು ಅಂತಲೂ ಬಿಲೀವ್ ಮಾಡಲ್ಲ, ನಮ್ಮದೇ ತಪ್ಪಿದೆ, ಅಮ್ಮನ ತಪ್ಪು ಅಂತ ಹೆಂಗೆ ಬಿಲೀವ್ ಮಾಡೋಕ್ಕಾಗತ್ತೆ? ಸೊ ಹಾಗಾಗಿ ನಮ್ಮ ಕೆಲಸ ನಾವು ಮಾಡ್ಕೋಬೇಕು ಎಷ್ಟಾಗುತ್ತೋ ಅಷ್ಟು. ಇವತ್ತು ಅಕ್ಕಿ ಎಲ್ಲನೂ ನೀಟಾಗಿ ಕೇರ್ಬಿಟ್ಟು ಹಾಕ್ಬಿಡೋಣ ಅಂದ್ಬಿಟ್ಟು ಕೇರ್ತಾ ಇದ್ದೀನಿ. ಇನ್ನೊಂದು ಕಡೆ ನಮ್ಮ ಚಾರ್ವಿ ಕಾಟ ಫ್ರೆಂಡ್ಸ್, ತುಂಬ ಕಾಟ ಕೊಡ್ತಾಳೆ ನನಗೆ. ಎಷ್ಟು ಕಾಟ ಕೊಡ್ತಾಳೆ ಅಂದರೆ ನಾನೇನು ಮಾಡೋಕ್ಕೂ ಬಿಡಲ್ಲ, ಅಷ್ಟು ಕಾಟ ಕೊಡ್ತಾಳೆ. ನಾನೇನಾದರೂ ಮಾಡ್ತಿದ್ರೆ ಅಲ್ಲೇ ಬರೋದು, ನಾನು ನೆಲದಲ್ಲಿ ಹಾಕ್ಕೊಂಡು ಏನಾದ್ರು ಮಾಡ್ತಿದ್ರೆ ಚೆಲ್ಲೋದು ಬಂದ್ಬಿಟ್ಟು, ನಂಗೆ ತೀಟೆ ಮಾಡೋದು, ಹಿಂಸೆ ಕೊಡೋದು, ಅವಳ ಜೊತೆ ಆಡ್ಕೊಂಡು ಕೂತಿರಬೇಕು, ಇಲ್ಲಾಂದರೆ ತೀಟೆ ಮಾಡೋದು, ಹಿಂಗೆಲ್ಲ ಮಾಡ್ತಾಳೆ. ಕಡಲೆಕಾಯಿ ಬೀಜ ಎಲ್ಲ ಉಳ್ದೋಗಿತ್ತು. ಸುಮಾರು ಈ ಮನೆಗೆ ಬಂದಮೇಲೆ ಒಂದು 3ರಿಂದ 4 kg ಕಡಲೆಕಾಯಿ ಬೀಜ ಉಳಿಸಿದ್ದೀನಿ. ನಮ್ಮ ಮನೇಲಿ ಕಾಳು ಕಡ್ಡಿ, ಕಡಲೆಕಾಯಿ ಬೀಜ, ಈ ಥರ ಎಲ್ಲ ಅಕ್ಕಿ 10 ವರ್ಷ ಆಗಿದೆ ಫ್ರೆಂಡ್ಸ್ ನನ್ನ ಮದುವೆ ಆಗಿ. ಹುಳ ಅಂತ ನಾನು ಯಾವತ್ತೂ ಬಿಸಾಕಿದ್ದ ದಿನವೇ ಇಲ್ಲ. ಸೊ ಈ ಮನೇಲೇ ನೋಡ್ತಾ ಇರ್ಬೋದು, ಮಸೂರ್ ದಾಲಲ್ಲಿ ಆ ಥರ ಉಂಡೆ ಉಂಡೆ ಕಟ್ಕೊಂಡಿದೆ. ಮತ್ತು ಊಜಿ ಹುಳ ಅಂತ ಹೇಳ್ತಾರೆ ಹಳ್ಳಿ ಕಡೆ, ಬೆಂಗಳೂರಲ್ಲಿ ಏನು ಹೇಳ್ತಾರೋ ನನಗೆ ಗೊತ್ತಿಲ್ಲ, ಬೇರೆ ಊರುಗಳಲ್ಲಿ ಏನು ಹೇಳ್ತಾರೋ ನನಗೆ ಗೊತ್ತಿಲ್ಲ. ನಮ್ಮೂರಲ್ಲಿ ಕಾಳು ಕಡ್ಡಿಯಲ್ಲಿ ಹೊಡೆಯೋದು ಊಜಿ ಹುಳ ಅಂತಾರೆ, ಅದು ಕೂಡ ಹೊಡೆದಿದೆ. ಮತ್ತು ವೈಟು ಹುಳ ಹೊಡೆದಿದೆ. ಅದು ಹೆಂಗೆ ಕ್ಲೀನ್ ಮಾಡೋದು ಗೊತ್ತಿಲ್ಲ, ನೋಡ್ತೀನಿ ಆದಷ್ಟು. ಇನ್ನೂ ಇವಾಗ ಗೌರಿ ಹಬ್ಬವರೆಗೂ ಟೈಮ್ ಐತೆ ನಮಗೆ ಮನೆ ಖಾಲಿ ಮಾಡಲಿಕ್ಕೆ. ಶಾಸ್ತ್ರದಲ್ಲಿ ಹೇಳಿದ ಪ್ರಕಾರ ಅಲ್ಲಿವರೆಗೂ ಏನೇನೆಲ್ಲ ಮನೇಲಿ ಯೂಸ್ ಮಾಡಿ ಅಡುಗೆ ಮಾಡ್ಲಿಕ್ಕೆ ಬಳಸೋಕ್ಕಾಗುತ್ತೋ ಅಷ್ಟು ಕೂಡ ಬಳಸ್ಕೊಳೋಣ ಅಂತ ಇದ್ದೀನಿ. ಎಲ್ಲ ಟೈಮು ಫ್ರೆಂಡ್ಸ್ ಯಾರನ್ನೂ ಬಿಲೀವ್ ಮಾಡೋಕ್ಕಾಗಲ್ಲ, ನಮ್ಮದೇ ಟೈಮ್ ಕೆಟ್ಟಿದೆಯೋ ಇಲ್ಲ ನಮ್ಮ ಗ್ರಾಚಾರ ಕೆಟ್ಟಿದೆಯೋ ಏನೂ ಮಾಡೋಕ್ಕಾಗಲ್ಲ. ಸೊ ಅದಾದಮೇಲೆ ಎಲ್ಲನೂ ಕೂಡ ಕ್ಲೀನ್ ಮಾಡಿ ಇಟ್ಬಿಟ್ರೆ ನನಗೂ ಸ್ವಲ್ಪ ಫ್ರೀ ಅಂತ ಅನಿಸುತ್ತೆ.
ನಾನು ಕ್ಲೀನ್ ಮಾಡಿರ್ತೀನಿ. ಫಸ್ಟು ಮಸೂರ್ ದಾಲ್ ಏನಿದೆ, ಮಸೂರ್ ದಾಲ್ನ ಕ್ಲೀನ್ ಮಾಡಿ ಇಟ್ಕೊತೀನಿ. ಸೊ ಸ್ವಲ್ಪ ನೋಡಿ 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 ಹಾಕ್ಕೊತೀನಿ. ಬಿಸಿಲಿದ್ರೆ ಫ್ರೆಂಡ್ಸ್ ಆರಾಕ್ಬಿಡ್ಬೋದು ಬಿಸಿಲಿಗೆ. ಇಲ್ಲಿ ಎಂಥದ್ದು ಇಲ್ಲ, ಬಿಸಿಲು ಇಲ್ಲ, ಎಂಥದ್ದು ಇಲ್ಲ, ಎಲ್ಲಿಗೆ ಆರಾಕೋದು? ಹಂಗಾಗ್ಬಿಟ್ಟೈತೆ ನನ್ನ ಪರಿಸ್ಥಿತಿ. ಈ ಥರ ಕಿಟಕಿ ತೆಗೆದು ಬಿಡೋಣ ಅಂದರೆ ಹುಳ ಹಪ್ಪಟೆ ಭಯ ಜಾಸ್ತಿ, ಕಿಟಕಿ ತೆಗೆದು ಬಿಡೋಕ್ಕೂ ಭಯ ಆಗುತ್ತೆ. ಚಾರ್ವಿ ಒಬ್ಬಳೇ ಇರ್ತಾಳೆ, ಸಮ್ಟೈಮ್ ನಾನು ಆಚೆ ಈಚೆ ಹೋದಾಗ ಹುಳ ಹಪ್ಪಟೆ ಸೇರಿಕೊಂಡ್ರೆ ಏನು ಮಾಡೋದು ಅಂತ ಭಯ. ಒಟ್ಟಿನಾಗೆ ನಮ್ಮ ಗ್ರಾಚಾರ ಕೆಟ್ಟಿದೆ ಅಷ್ಟೇ, ಯಾರೇನು ಮಾಡೋಕ್ಕಾಗಲ್ಲ. ಇಷ್ಟು ಕಾಳು ಹುಳಾಗಿದೆ ಅಂದಾಗ ಮನೇಲಿ ದೊಡ್ಡೋರು ಹೇಳ್ತಾರೆ, ಕಾಳು ಕಡ್ಡಿಗೆ ಹುಳ ಬಿದ್ದರೆ ಮನೇಲಿ ಗ್ರಾಚಾರ ಕೆಟ್ಟಿದೆ ಅಂತ. ಅದು ಸತ್ಯದ ಮಾತು. ನಮ್ಮ ಗ್ರಾಚಾರನೂ ಕೆಟ್ಟಿದೆ, ಕಾಳು ಕಡ್ಡಿಗೆ ಹುಳನೂ ಬಿದ್ದಿದೆ.
ಬೇಕಂದರೆ ಅಬ್ಸರ್ವ್ ಮಾಡಿ, ನಮ್ಮ ಟೈಮ್ ಕೆಟ್ಟವಾದಾಗಲೇ ಈ ಥರ ಕಾಳು ಕಡ್ಡಿ ಎಲ್ಲ ಹುಳ ಆಗೋದು. ತುಂಬ ಬೇಜಾರಾಗುತ್ತೆ ಫ್ರೆಂಡ್ಸ್ ಈ ಥರ ಎಲ್ಲ ಆದಾಗ. ಮಿಡಲ್ ಕ್ಲಾಸ್ ಲೈಫ್ ಹೆಂಗಿರುತ್ತೆ ಅಂದರೆ ತಂದು ತಿನ್ನೋ ಲೈಫು. ಅಂಥ ಲೈಫಲ್ಲಿ ಇಷ್ಟಿಷ್ಟೊಂದು ವೇಸ್ಟ್ ಮಾಡೋಕ್ಕೂ ಆಗಲ್ಲ, ಆ ಥರ ಆಗೋಗ್ಬಿಡುತ್ತೆ. ಬಟ್ ಗ್ರಾಚಾರ ಕೆಟ್ಟಾಗಲೇ ಅಂತೆ ಕಾಳು ಕಡ್ಡಿ ಹುಳ ಬೀಳೋದು. ಮತ್ತು ಉಪ್ಪಿನ ಜಾಡಿ ನೋಡಿ ನೀರು ಬಿದ್ದಿದೆ. ನಾನು ಅದು ತೋರ್ಸೋಣ ಅಂತಲೇ ಅಂದ್ಕೊಂಡಿದ್ದೆ. ಒಂದು ನಿಮಿಷ. ಟೈಮ್ ಕೆಟ್ಟಾಗ ಇಲ್ಲಾಂದರೆ ಏನೋ ಒಂದು ಆಗುತ್ತೆ ಅನ್ಬೇಕಾದ್ರೆ ಅಂತೆ ಉಪ್ಪಿನ ಡಬ್ಬದಲ್ಲಿ ನೀರು ಬರೋದು. ನಮ್ಮ ಮನೇಲಿ ಸೇಮ್ ನೋಡಿ ಉಪ್ಪಿನ ಜಾಡಿ ನೆನ್ನೆ ಎಲ್ಲ ತೆಗ್ದಿಕ್ಕಿದ್ದೀನಿ, ಇನ್ನು ಸ್ವಲ್ಪ ಉಳಿದಿದ್ದು ಕೂಡ ನೀರಾಗೈತೆ ನೋಡಿ. ಉಪ್ಪಿನ ಜಾಡಿ ನೀರು ಬಿದ್ದಿದೆ. ಆ ಥರ ಎಲ್ಲ ಆದಾಗ ಗ್ರಾಚಾರ ಕೆಟ್ಟಿದೆ ಅಂತಲೇ ಅಂತ ಹೇಳೋದು. ಬಟ್ ನಾವು ಎಲ್ಲೋ ಶಾಸ್ತ್ರ ಕೇಳಿದಾಗ ನಿಮ್ಮ ಟೈಮ್ ಕೂಡ ಚೆನ್ನಾಗಿಲ್ಲ ಅಂದರೆ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಮನೆ ಖಾಲಿ ಮಾಡ್ಕೊಳ್ಳಿ ಅಂತಲೂ ಕೂಡ ಹೇಳಿದ್ರು. ಇವನ್ನೆಲ್ಲ ನೋಡ್ತಾ ಇದ್ದಾಗ ಸಮ್ಟೈಮ್ ಭಯನೂ ಆಗುತ್ತೆ. ಇವೆಲ್ಲ ಸೂಕ್ಷ್ಮತೆ ಫ್ರೆಂಡ್ಸ್. ಯಾರಿಗಾದರೂ ಈ ಥರ ಎಲ್ಲ ಆಗಿದ್ದಾಗ ನೀವೇ ಅರ್ಥಕೊಳ್ಳಿ, ಗ್ರಾಚಾರ ಕೆಟ್ಟಾಗಲೇ ಕಾಳು ಕಡ್ಡಿ ಹುಳ ಬೀಳೋದು ಅಂತ ಅರ್ಥ. ಹಾಗಾಗಿ ಯಾರೇನೂ ಮಾಡೋಕ್ಕಾಗಲ್ಲ, ನಮ್ಮ ಗ್ರಾಚಾರ ಕೆಟ್ಟಾಗ ಯಾರನ್ನೂ ದೂಷಿಸೋಕ್ಕಾಗಲ್ಲ. ಗ್ರಾಚಾರ ಕೆಟ್ಟಿದೆಯೋ ಇಲ್ಲ ಮನೆ ಹಂಗೆ ಬರ್ತಿಲ್ವೋ ಯಾವುದೂ ನಮಗೆ ಗೊತ್ತಾಗ್ತಾ ಇಲ್ಲ. ನೋಡೋಣ, ಎಲ್ಲದಕ್ಕೂ ಒಂದು ಪರಿಹಾರ ಅನ್ನೋದಿರುತ್ತೆ ಅಲ್ವಾ. ಫ್ರೆಂಡ್ಸ್, ಹೋದ ವಾರ ಎಲ್ಲ ಆಚೆ ವಾರ ಯಾವಾಗ ನಮ್ಮ ಮನೇಲಿ ಗೆದ್ದಲು ಬಂತೋ ಆವಾಗ ಒಂದು ಸರ್ತಿ ಹಿಂಗೆ ಅಕ್ಕಿಯಲ್ಲಿ ಹುಳ ಆಗಿತ್ತು. ಆ ಟೈಮ್ನಲ್ಲಿ ಇನ್ನು ಜಾಸ್ತಿ ಹುಳ ಆಗ್ಬಿಡುತ್ತೆ ಅಂದ್ಬಿಟ್ಟು ಉಳುಕೆ ಅಕ್ಕಿ ಅಮ್ಮನ ಮನೇಲಿ ಅಡಿಕೆ ಸಸಿಗೆ ಮಣ್ಣು ತಕ್ಕಕ್ಕೆ ಮತ್ತು ಕೀಳಿಸ್ಲಿಕ್ಕೆ ಅವರಿವರು ಬರ್ತಾ ಇರ್ತಾರಲ್ವ ಆಳು, ನಮ್ಮ ಜೊತೆಗೆ ಆಳುಗಳಿಗೆಲ್ಲ ಒಟ್ಟಿಗೆ ಅನ್ನ ಮಾಡಿಬಿಟ್ರೆ ಬೇಗ ಖಾಲಿ ಆಗಿಬಿಡುತ್ತೆ ಅಂದ್ಬಿಟ್ಟು ಊರಿಗೆ ಹೋಯ್ತಾ ಅಕ್ಕಿ ಕೂಡ ತಗೊಂಡೋಗಿದ್ದೆ. ಇನ್ನೊಂದು ಸ್ವಲ್ಪ ಉಳ್ದಿದ್ದನ್ನ ಬಿಳಿ ಹುಳ ಆಗಿತ್ತು ಅಂದ್ಬಿಟ್ಟು ಅದನ್ನು ಕೇರ್ ಮಡಗ್ಬಿಟ್ಟೆ ಹೋಗಿದ್ದೆ ಫ್ರೆಂಡ್ಸ್. ಆದ್ರೂ ನಾನು ಬರೋ ಅಷ್ಟೊತ್ತಿಗೆ ಒಂದೊಂದು ಎಲ್ಲೋ ಒಂದೊಂದು ಹುಳ ಇದ್ದಿದ್ದು, ಇವಾಗ ಅಕ್ಕಿ ತುಂಬ ಹುಳ ಆಗ್ಬಿಟ್ಟೈತೆ. ಎಷ್ಟು ಕೇರಿ ಕ್ಲೀನ್ ಮಾಡಿದ್ರೂ ಅದೊಂಥರ ಬ್ಯಾಡ್ ಅಂತಲೇ ಅನಿಸುತ್ತೆ. ಸರಿ, ನಾವು ವೇಸ್ಟ್ ಮಾಡೋಕ್ಕೂ ಮನಸ್ಸಿಲ್ಲ ಫ್ರೆಂಡ್ಸ್, ಯಾಕಂದರೆ ಮುಂಚೆ ಇಬ್ಬರು ದುಡಿತಾಯಿದ್ವು. ಈಗ ನಾವು ಹೆಂಗೆ ವೇಸ್ಟ್ ಮಾಡಿಕೊಂಡು ಹೆಂಗೆ ಹಾಳು ಮಾಡಿದ್ರೂ ಒಬ್ಬರು ದುಡ್ದಿದ್ದಂತೂ ಉಳ್ದೇ ಉಳಿಯೋದು. ಇವಾಗ ಅಪ್ಪು ಒಬ್ಬ ದುಡಿತಾ ಇರೋದು, ನಾನು ಮನೇಲಿದ್ದೀನಿ, ಬೇಬಿ ಕ್ಯಾರಿ ಮಾಡ್ತಿರೋದ್ರಿಂದ ನನ್ನ ಕೈಲಿ ಇವಾಗ ಕೆಲ್ಸಕ್ಕೆ ಹೋಗೋಕ್ಕಾಗ್ತಾಯಿಲ್ಲ. ನಾನು ಹೋಗ್ತೀನಿ ಅಂದರೂ ಅಪ್ಪು ಬಿಡೋದು ಇಲ್ಲ.
ಸೊ ಹಾಗಾಗಿ ವೇಸ್ಟ್ ಮಾಡಿದ್ರೆ ಏನಕ್ಕೆ ಬರುತ್ತೆ? ಇನ್ನೊಂದು 3-4 kg ಇದೆಯಲ್ವಾ, ನೀಟಾಗಿ 5-6 ಟೈಮ್ ತೊಳೆದ್ಬಿಟ್ಟು ಇಟ್ಬಿಟ್ಟು ಯೂಸ್ ಮಾಡ್ಕೊಂಡು ಬಿಡೋಣ ಅಂದ್ಬಿಟ್ಟು ಇವತ್ತು ಆದಷ್ಟು ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಎಷ್ಟಾಗುತ್ತೋ ಅಷ್ಟು ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಮ್ಮನೆ ಪಕ್ಕದಲ್ಲಿ ಮನೆ ಕಟ್ತಾ ಇದ್ದಾರೆ ಫ್ರೆಂಡ್ಸ್, ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್, ಅಂದರೆ ಹೊಸ ಬಿಲ್ಡಿಂಗ್ ಕಟ್ತಾ ಇರೋದು, ಕನ್ಸ್ಟ್ರಕ್ಷನ್ ಅಲ್ಲ. ಸೊ ಹಾಗಾಗಿ ಸೆಂಟ್ರಿಂಗ್ ಕೆಲಸ ಮಾಡೋ ಸೌಂಡು, ಮನೆ ಕಟ್ತಿರೋ ಸೌಂಡು, ಡಬ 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 ಸೌಂಡ್ ಬರುತ್ತೆ. ನಿಜವಾಗ್ಲೂ ವಾಯ್ಸ್ ಓವರ್ ಕೊಡೋಕ್ಕೆ ಕೂಡ ಆಗ್ತಾಯಿಲ್ಲ ನನಗೆ. ಬೆಳಗ್ಗೆ ಅವರು ಓಟಿಗೆ ಬರ್ತಾರೆ ಅನಿಸುತ್ತೆ, 5:30ಗೆ ಬಂದರೆ ಇನ್ನು ರಾತ್ರಿ 7:30 8 ಗಂಟೆ 7:30ಗೆ ಕೆಲಸ ಬಿಡ್ತಾರೆ, ಅಷ್ಟೊತ್ತವರೆಗೂ ಕೆಲಸ ಮಾಡ್ತಾರೆ. ಹಾಗಾಗಿ ವಾಯ್ಸ್ ಓವರ್ ಕೊಡೋಕ್ಕೆ ಕೂಡ ಸೆಂಟ್ರಲ್ಲಿ ಟೈಮ್ ಸಿಗ್ತಾಯಿಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, ಹಂಗಂತ ವೀಡಿಯೋಸ್ನ ಮಾಡ್ದಿರ ಇಟ್ಕೊಳ್ಳೋಕ್ಕೂ ಆಗಲ್ಲ ಅಂದ್ಬಿಟ್ಟು ವೀಡಿಯೋ ಮಾಡ್ಕೊತಾ ಇದ್ದೀನಿ. ಅಕ್ಕಿ ಕೇರಿದ್ದೆಲ್ಲ ಮುಗೀತು. ಸರಿ, ಸ್ವಲ್ಪ ಎಣ್ಣೆನಾದರೂ ಕಾಯಿಸಿ ತಲೆಗೆ ಹಾಕೊಳ್ಳೋಣ, ಆಗಲೇ 2-3 ಡೇಸ್ ಆಯಿತು ಅಂತ. ಎಣ್ಣೆ ಕೂಡ ಬಿಸಿ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಬಿಸಿ ಮಾಡಿಕೊಂಡು ಹಾಕ್ಕೋಬೇಕು. ಇಲ್ಲಿ ಉಪ್ಪು ನೀರು ಇರೋದ್ರಿಂದ ಫ್ರೆಂಡ್ಸ್ ಸಿಕ್ಕಾಪಟ್ಟೆ ನನಗೆ ಹೇರ್ ಫಾಲ್ ಆಗುತ್ತೆ. ಎಷ್ಟು ಹೇರ್ ಫಾಲ್ ಅಂದರೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗುತ್ತೆ. ಅಕ್ಕಿ ಕೇರಿದ್ದು ಕಾಳುಗಳೆಲ್ಲ ನೋಡಿ ಎತ್ತಿಕ್ಕಿದ್ದಾಗಿದೆ. ಅಕ್ಕಿನೂ ನೀಟಾಗಿ ಕೇರ್ ಎತ್ತಿಕ್ಬಿಟ್ಟೆ. ಸ್ವಲ್ಪ ಇವಾಗ ತಲೆಗೆ ಎಣ್ಣೆ ಹಾಕ್ಕೊಂಡ್ರೆ ಸಾಯಂಕಾಲ ಇಲ್ಲ ನಾಳೆ ಬೆಳಗ್ಗೆ ಸ್ನಾನ ಮಾಡ್ಕೊಳ್ಬೋದು. ಹಾಗಾಗಿ ತಲೆಗೆ ಸ್ನಾನ ಮಾಡ್ಬೋದು. ಹಾಗಾಗಿ ಎಣ್ಣೆ ಚೆನ್ನಾಗಿ ಕಾಯಿಸಿ ಆರಿಸಿ ಹಚ್ಕೊಂಡ್ರೆ ಡ್ಯಾಂಡ್ರಫ್ ಏನಾದರೂ ಇದ್ದರೆ ಹೋಗುತ್ತೆ. ಹಾಗಾಗಿ ಕಾಯಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ಕೊಬ್ಬರಿ ಎಣ್ಣೆ ಕಾಯಿಸಿ ಹಚ್ಕೊಂಡ್ರೇ ಡ್ಯಾಂಡ್ರಫ್ ಎಲ್ಲ ಕ್ಲಿಯರ್ ಆಗೋದು. ಬೇಗನೆ ಕ್ಲಿಯರ್ ಆಗುತ್ತೆ. ತಲೆಯಲ್ಲಿ ಎಷ್ಟೇ ಡ್ಯಾಂಡ್ರಫ್ ಇದ್ದರೂ ಕ್ಲಿಯರ್ ಆಗುತ್ತೆ. ಸೀಸಕ್ಕೆ ಹೋಗ್ಬೇಡಿ, ತೋ ಬೆಚ್ಚಗೆ ಮಾಡ್ಕೊಳ್ಳಿ. ನೋಡಿ, ನಾನು ವಿಡಿಯೋ ಮಾಡ್ಕೊಳಕ್ಕೆ ಹೋಗಿ ಸ್ವಲ್ಪ ಹಂಗೂ ಜಾಸ್ತಿನೇ ಬಿಸಿಯಾಗೋಯ್ತು. ಎಷ್ಟೇ ಡ್ಯಾಂಡ್ರಫ್ ಇದ್ದರೂ ಕಮ್ಮಿ ಆಗುತ್ತೆ. ಚಾರುನ ಕಟ್ಟಾಕ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ತುಂಬ ಹಿಂಸೆ ಕೊಡ್ತಾಯಿದ್ಲು ನನಗೆ, ಅಕ್ಕಿ ಕೆರಕ್ಕೆ ಬಿಡ್ದಿದ್ರೆ ತುಂಬ ಹಿಂಸೆ ಕೊಡ್ತಾಯಿದ್ಲು. ಹಾಗಾಗಿ ಕಟ್ಟಾಕ್ಬಿಟ್ಟಿದ್ದೀನಿ. ಇದು ನಾನು ಡೆಲ್ಲಿಗೆ ಹೋದಾಗ ಫ್ಲೈಟಲ್ಲಿ ತೊಗೊಂಡಿದ್ದು ವಿಡಿಯೋ, ಟಿವಿಯಲ್ಲಿ ಬರ್ತಾಯಿತ್ತು. ಹಾಗಾಗಿ ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡೆ. ಅದಕ್ಕೆ ಕೋಪ ಮಾಡ್ಕೊಂಡು ಮಲ್ಕೊಬಿಟ್ಟಿದ್ದಾಳೆ. ಇವಾಗ ತಲೆಗೆ ಎಣ್ಣೆ ಹಾಕ್ಕೊಳ್ಳೋಕ್ಕೂ ಬಿಡಲ್ಲ ಫ್ರೆಂಡ್ಸ್, ಹಂಗೆ ರೋದನೆ ಇಡ್ತಾಳೆ ನನಗೆ. ಅದಕ್ಕೆ ತಲೆಗೆ ಎಣ್ಣೆ ಹಾಕ್ಕೊಂಡು ಅವಳನ್ನ ಒಟ್ಟಿಗೆ ಬಿಡ್ತೀನಿ. ನಾವು ಡೆಲ್ಲಿಗೆ ಹೋದಾಗ ಗ್ರೂಫಲ್ಲಲ್ವ ಹೋಗಿದ್ದು, ಆ ಟೈಮ್ನಲ್ಲಿ ತೊಗೊಂಡಿರೋ ಫೋಟೋ. ನನ್ನ ಅವತಾರ ನೋಡಬೇಕಿತ್ತು ಹೆಂಗಿದ್ದೀನಿ ಅಂತ, ವಿಚಿತ್ರವಾಗಿದ್ದೀನಿ ನಾನು. ವಿತೌಟ್ ಅಂದರೆ ಪ್ರಿಪೇರೇ ಆಗಿರಲಿಲ್ಲ ಕರೆಕ್ಟಾಗಿ, ಹಂಗೆ ಹೋಗಿದ್ದು ನಾನು. ಒಂಥರ ಚೆನ್ನಾಗಿತ್ತು ಡೆಲ್ಲಿಯಲ್ಲಿ, ಚೆನ್ನಾಗಿ ಎಂಜಾಯ್ ಎಲ್ಲ ಮಾಡ್ಕೊಂಡು ಬಂದಿದ್ವು ನಾವು. ಅದು ಸ್ವಲ್ಪ ವೀಡಿಯೋಸ್ ಸಿಕ್ತು ಇಲ್ಲಿ, ಅಂದರೆ ಟಿವಿಯಲ್ಲಿ ಆನ್ ಮಾಡಿಬಿಟ್ಟಿದ್ನಲ್ಲ, ಅದ್ರ ಪಾಡಿಗೆ ಅದು ಬರ್ತಾಯಿದೆ. ಇವತ್ತು ಎಲೆಗಳೊಂದು ಸ್ವಲ್ಪ ಕ್ಲೀನ್ ಮಾಡೋಣ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಎಲ್ಲ ಧೂಳಾಗಿದೆ, ನೀಟಾಗಿ ಒರೆಸ್ಬಿಟ್ಟು ಕ್ಲೀನ್ ಮಾಡಬೇಕು. ಒಣಗಿರೋ ಎಲೆಗೆಲ್ಲ ಕಟ್ ಮಾಡಾಕಬೇಕು. ನೋಡಿ ಮರಿ ಎಷ್ಟು ಚೆನ್ನಾಗಿ ಹುಟ್ಟಿದ್ದಾವೆ. ದೊಡ್ಡ ಗಿಡದ ಪಕ್ಕ ಮರಿ ಗಿಡ, ಒಂಥರ ಚಂದ. ಚಾರಮ್ಮ ಮಲಗವಳೆ, ತಲೆಗೆ ಎಣ್ಣೆ ಹಾಕ್ಕೊತೀನಿ.
ಕೋಲ್ಡ್ ಕಾಫಿ ಮಾಡೋಣ ಅಂತ ಡ್ರೈ ಫ್ರೂಟ್ಸ್ ಎಲ್ಲ ಕಟ್ ಮಾಡಿದ್ದೆ. ನನಗೆ ಚಾಕ್ಲೇಟ್ ಹಾಕ್ಕೊಳ್ಳೋದೇನು ಅಷ್ಟಿಷ್ಟ ಇಲ್ಲ, ಸೊ ಡ್ರೈ ಫ್ರೂಟ್ಸ್ ಹಾಕ್ಕೊಳ್ಳೋಣ, ಚೆನ್ನಾಗಿರುತ್ತೆ ಕೋಲ್ಡ್ ಕಾಫಿ ಜೊತೆ ಅಂತ ನೋಡಿದ್ರೆ ನಮ್ಮನೆ ಕರೆಂಟು ಇವತ್ತು ಹಿಂಗಾಡ್ತೈತೆ ನೋಡಿ. ಹೋಗೋದು ಬರೋದು ಹೋಗೋದು ಬರೋದು, ಒಂದು ನಿಮಿಷನೂ ಸುಮ್ಮನೆ ಇರ್ತಾಯಿಲ್ಲ. ಹಾಗಾಗಿ ಮಿಕ್ಸಿ ಪಕ್ಕ ಓಡಲ್ಲ ಅಂತ ಗೊತ್ತೈತೆ ನನಗೆ. ಆಫ್ ಆಗ್ತೈತೆ, ಆನ್ ಆಗ್ತೈತೆ, ಆಫ್ ಆಗ್ತೈತೆ, ಆನ್ ಆಗ್ತೈತೆ. ನನಗೆ ಕರೆಂಟ್ ಇದ್ದರೆ ವೈಫೈ ಕನೆಕ್ಟ್ ಆಗುತ್ತೆ, ಲ್ಯಾಪ್ಟಾಪ್ ಎಲ್ಲ ಯೂಸ್ ಮಾಡ್ಕೊತೀನಿ. ಇಲ್ಲ ಅಂದರೆ ಲ್ಯಾಪ್ಟಾಪು ಯೂಸ್ ಮಾಡೋಕ್ಕಾಗಲ್ಲ, ಏನೂ ಯೂಸ್ ಮಾಡೋಕ್ಕಾಗಲ್ಲ. ಹಿಂಗೆ ತಿರುಗ್ತಾ ಇರುತ್ತೆ ನೋಡಿ. ನೋಡಿ ಹಿಂಗೆ ತಿರುಗ್ತಾ ಇರುತ್ತೆ. ಅಯ್ಯೋ, ದೊಡ್ಡ ತಲೆನೋವಾಗೋಗ್ಬಿಡುತ್ತೆ. ಕರೆಂಟ್ ಇದ್ದರೆ ಬೇಜಾರು ಅನಿಸಲ್ಲ, ಮನೇಲಿರೋಕ್ಕೂ ಬೇಜಾರು ಅನಿಸಲ್ಲ, ಎಂಥದ್ದು ಇಲ್ಲ. ಕರೆಂಟ್ ಇಲ್ದಂಗೆ ಏನಾಗಿಲ್ಲ, ಲೂಸ್ ಕನೆಕ್ಷನ್ ಆಗಿಬಿಟ್ಟು ಹಿಂಗಾಡ್ತೈತೆ ಕರೆಂಟ್. ಹಾಗಾಗಿ ಕೋಲ್ಡ್ ಕಾಫಿ ಮಾಡೋಕ್ಕೂ ಬಿಡ್ತಿಲ್ಲ, ಇದು ಕಡೆ ವ್ಲಾಗ್ ಮಾಡೋಕ್ಕೂ ಬಿಡ್ತಿಲ್ಲ, ಹಿಂಗಾಗ್ಬಿಟ್ಟಿದೆ ಫ್ರೆಂಡ್ಸ್. ಮನೇಲಿ ಏನಾದರೂ ಕೆಟ್ಟದಾಗಿ ಏನಾದರೂ ಬ್ಯಾಡ್ ಸೂಚನೆಗಳು ನಡೆದಿದ್ದಾವೆ ಅಂದಾಗ, ಅಂದರೆ ಈ ಮನೆಗಳಲ್ಲಿ ಏನಾದರೂ ಒಳ್ಳೇದಾಗಿಲ್ಲ ಅಂದಾಗ ನೋಡಿ ಈ ಥರ ಉಪ್ಪು ನೀರು ಬಿಟ್ಕೊಳ್ಳುತ್ತೆ. ಸೇಮ್ ನಮ್ಮ ಮನೇಲೂ ಹಂಗೆ ಆಗಿರೋದು. ಡಬ್ಬದಲ್ಲೆಲ್ಲ ಉಪ್ಪು ನೀರು ಬಿಟ್ಕೊಬಿಟ್ಟಿದೆ ಫುಲ್ಲು. ಉಪ್ಪಿನ ಜಾಡಿಯಲ್ಲೆಲ್ಲ ನೀರು ನೋಡಿ, ಚಿಕ್ಕ ಡಬ್ಬಿಗೆ ಹಾಕಿಟ್ಕೊಂಡಿದ್ದೆ, ಅದರಲ್ಲೂ ನೀರು ಬಿಟ್ಕೊಬಿಟ್ಟೈತೆ. ಬೇಜಾರಾಗ್ತೈತೆ, ಏನು ಗ್ರಾಚಾರನೋ ಏನೋ ಅಂತ. ಕೋಲ್ಡ್ ಕಾಫಿಗೆ ಅಂತ ಬಾದಾಮಿ, ಗೋಡಂಬಿ ಮತ್ತು ಕುಂಬಳಕಾಯಿ ಬೀಜ ಇಷ್ಟನ್ನು ಕಟ್ ಮಾಡಿಟ್ಟೆ, ಕೋಲ್ಡ್ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ. ಅದು ನೋಡಿದ್ರೆ ಕರೆಂಟ್ ಬಿಡೋಂಗೆ ಕಾಣಿಸ್ತಾ ಇಲ್ಲ ಫ್ರೆಂಡ್ಸ್. ಕರೆಂಟ್ ಇಲ್ದಿರೋ ಕಾರಣ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಕೋಲ್ಡ್ ಕಾಫಿ ಮಾಡೋಕ್ಕೂ ಆಗಲಿಲ್ಲ. ಪುಳಿಯೋಗರೆ ಗೊಜ್ಜಿಗೆ ಅಂತ ಎತ್ತಿಟ್ಟೆ, ಎಲ್ಲನೂ ಪ್ರಿಪೇರ್ ಮಾಡೋಣ ಅಂತ, ಅದನ್ನು ಕೂಡ ಮಾಡ್ಕೊಳಕ್ಕಾಗ್ತಿಲ್ಲ. ಹಾಗಾಗಿ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಕೊತೀನಿ. ನಾಳೆ ಇದೇ ವ್ಲಾಗ್ನೇ ಕಂಟಿನ್ಯೂಷನ್ ವ್ಲಾಗ್ ಬೇರೆ ವ್ಲಾಗ್ ಜೊತೆ ಸಿಗುತ್ತೆ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್. ಕರೆಂಟು ತುಂಬ ಹಿಂಸೆ ಕೊಡ್ತೈತೆ ಫ್ರೆಂಡ್ಸ್, ನಿಜವಾಗ್ಲೂ. ಹಾಲೆಲ್ಲ ಕಾಯಿಸಿ ಮಡಗಿದ್ದೆ. ಸೊ ಇವತ್ತು ಕೋಲ್ಡ್ ಕಾಫಿ ಮಾಡ್ಕೊಂಡು ಕುಡಿಬೇಕು ಅಂತ ಹೇಳಿಬಿಟ್ಟು ಆಸೆ ಆಗ್ತಿದೆ, ಹಂಗೆ ರೆಸಿಪಿ ಶೂಟ್ ಮಾಡಬೇಕಂತ ನೋಡಿದ್ರೆ ಹಿಂಗಾಯಿತು. ಏನೂ ಮಾಡೋಕ್ಕಾಗಲ್ಲ. ಸಿಗ್ತೀನಿ ನಾಳೆ ಹೊಸ ವ್ಲಾಗ್ ಜೊತೆ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.